ಆಟ ಚಾಲು ಮಾಡಿ ಭಾಳ ದಿನ ಆತ್ರಿ ಸರ್, ಇವತ್ತು ಇವ್ರಿಗೆ ಇವತ್ತು ಗೊತ್ತಾಗ್ಯದ.
Hanumanthu ಬಿಗ್ ಬಾಸ್ನಲ್ಲಿ ಹೇಳಿದಂಥ ಇದೊಂದು ಮಾತಿದೆಯಲ್ವಾ, ಇದು ಬಿಗ್ ಬಾಸ್ ಮನೆ ಒಳಗಡೆನೆ ತುಂಬ ಜನರ ನಿದ್ದೆಯನ್ನು ಹಾಳು ಮಾಡಿಬಿಡ್ತು. ಯಾಕೆಂದರೆ ಅವ್ರು ಹೇಳ್ತಕ್ಕಂಥದ್ದು ಹೆಂಗಿದೆ ಅಂತಂದರೆ, ಈ ಮಂಜಣ್ಣನಿಗಂತೂ ಟಾಂಗ್ ಕೊಟ್ಟಂಗಿತ್ತು. ಅವರು ಸೀದಾ ಮಂಜಣ್ಣನ ಮುಖ ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ. ಅವ್ರು ಹೇಳ್ತಕ್ಕಂಥದ್ದು, ನಾನು ಆಟೋನ ಚಾಲು ಮಾಡಿ ತುಂಬ ದಿನ ಆಯ್ತು ರೀ, ಆದರೆ ಇಲ್ಲಿ ಮನೆಯವ್ರಿಗೆ ಅದು ಇನ್ನೂ ಗೊತ್ತಾಗಲಿಲ್ಲ, ಇವಾಗ ಗೊತ್ತಾಗ್ತಾ ಇದೆ ಅಂತ ಹೇಳ್ತಾರೆ. ಅಂದರೆ ಆ ಮಟ್ಟಿಗಿನ ಮುಖಕ್ಕೆ ಹೊಡೆದಂಥ ಒಂದು ಮಾತು ನಿಜವಾಗ್ಲೂ ಮಂಜಣ್ಣನಿಗಂತೂ ಅದು ಅವನು ಅವನು ಬಿಗ್ ಬಾಸ್ ಮನೇಲಿ ಒಳಗಡೆ ಇರೋವರೆಗೂ ಕೂಡ ಅವನು ನೆನೆಸ್ಕೊಳ್ಳೇಬೇಕು. ಇನ್ನು ಈ ಮಾತನ್ನ ಕಂಡು ರಜತ್ ಅಂತೂ ಉರಿದು ಉರಿದು ಬಿದ್ದಿರ್ತಾನೆ, ತ್ರಿವಿಕ್ರಮು ಹಾಗೇನೆ. ಯಾಕೆಂದ್ರೆ ಇಲ್ಲಿ ನಾವೇ ಗೆಲ್ಲಬೇಕು ಅಂತ ಫ್ರೆಂಡ್ಶಿಪ್ಪನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ತ್ರಿವಿಕ್ರಮು ಮತ್ತೆ ರಜತ್. ಇವರಿಗಂತೂ ಯಾವ ಮಟ್ಟಿಗೆ ಉರಿದಿರುತ್ತೆ ಅಂತ ಅದು ಅವ್ರಿಗೆ ಗೊತ್ತಾಗುತ್ತೆ. ಇನ್ನು ಭವ್ಯ ಗೌಡ ಆಗಿರ್ಬೋದು, ಇವರೆಲ್ರಿಗೂ ಕೂಡ ಸಹಿಸ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇರಲ್ಲ. ಎಸ್, ಅಂದಾಗೆ ಏನು ಸಾಮಾನ್ಯವಾದಂಥ ಆಟ ಅಲ್ಲ ಇದು. ಈ ಒಂದು ಆಟದಲ್ಲಿ ಈಗಾಗಲೇ ಫಿನಾಲೆಗೆ ಟಿಕೆಟನ್ನು ತೆಗೆದುಕೊಂಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಅದು ನಮ್ಮ ಹನುಮಂತು ಅವರು. ಹನುಮಂತು ಅವರನ್ನು ಏನಾದರೂ ಮಾಡಿ ಬೀಳಿಸ್ಬೇಕು, ಅವನು ಹೋಗದೇ ಇರಂಗೆ ನೋಡ್ಕೋಬೇಕು ಅಂತ ಸಿಕ್ಕಾಪಟ್ಟೆ ತಂತ್ರ ಕುತಂತ್ರಗಳನ್ನು ಇನ್ನು ಮುಂದೆ ಮಾಡ್ತಾರೆ. ಆದರೆ ಎಲ್ಲದಕ್ಕೂ ಕೂಡ ಕಾಲ ಉತ್ತರ ಹೇಳುತ್ತೆ. ಎಸ್, ನಮ್ಮ ಕಿಚ್ಚ ಸುದೀಪ್ ಸುದೀಪ್ ಅವ್ರಿಗೆ ಚೆನ್ನಾಗಿ ಗೊತ್ತು ಹನುಮಂತು ಅವರ ಒಂದು ಬಲ ಏನಿದೆ ಅಂತ ಚೆನ್ನಾಗಿ ಗೊತ್ತು. ಅವನು ಹನುಮಂತು ಈ ಮಾತನ್ನ ಹೇಳಿದ ಮೇಲೆ ಕಿಚ್ಚ ಸುದೀಪ್ ಅವರು ನಗಾಡ್ತಾರೆ. ಯಾಕೆಂದ್ರೆ ಕಿಚ್ಚ ಸುದೀಪ್ ಅವ್ರಿಗೆ ಹನುಮಂತು ಅವರ ಬಲ ಯಾವ ಮಟ್ಟಿಗೆ ಇದೆ, ಮೆಂಟಲಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಯಾವ ಮಟ್ಟಿಗಿದೆ ಅಂತ ನಮ್ಮ ಕಿಚ್ಚ ಸುದೀಪ್ ಅವ್ರಿಗೆ ಗೊತ್ತಿರೋದ್ರಿಂದ ಅವರು ನಗುವನ್ನ ಬೀರ್ತಾರೆ. ಎಸ್ ಸ್ನೇಹಿತರೆ, ನಿಮ್ಗೇನು ಅನಿಸ್ತಾ ಇದೆ ಇದೆಲ್ಲವನ್ನು ನೋಡಿದ್ರೆ ಕಮೆಂಟ್ ಮಾಡಿ.